ಹಲೋ ಗೈಸ್, ಹೇಗಿದ್ದೀರಾ? Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ರೇಷನ್ ಕಾರ್ಡ್ ಬಗ್ಗೆ ಕೆಲವೊಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಕ್ವಶನ್ಸ್ಗಳನ್ನ ಕೇಳಿದ್ದಾರೆ. ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಗೈಸ್, ಈ ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, ಮೊದಲನೇ ಕ್ವಶನ್ ಯಾವುದು ಅಂದ್ರೆ ರೇಷನ್ ಕಾರ್ಡ್ ಯಾವಾಗ ಬಿಡ್ತಾರೆ, ಅನಂತರ ಅಡ್ರೆಸ್ ಚೇಂಜ್ ಮಾಡಿಸ್ಕೊಳ್ಳೋದಕ್ಕೆ ಏನೆಲ್ಲ ಒಂದು ದಾಖಲಾತಿಗಳು ಬೇಕು, ರೇಷನ್ ಕಾರ್ಡ್ ಅಡ್ರೆಸ್ ಚೇಂಜ್ ಮಾಡಿಸ್ಕೊಳ್ಳೋದಕ್ಕೆ ಹೇಳ್ತಿರೋದು. ಅದರಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂತದ್ದು ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿರುವಂತ ಒಂದು ಲಿಸ್ಟ್ ಬಿಡುಗಡೆ ಮಾಡಿದ್ದಾರೆ. ಮೇನ್ ಆಗಿ ರೇಷನ್ ಕಾರ್ಡ್ ಯಾವಾಗ ಬಿಡ್ತಾರೆ ಅಂತ ನಾನು ನಿಮಗೆ ಲಾಸ್ಟ್ ಅಲ್ಲಿ ತಿಳಿಸ್ಕೊಡ್ತೀನಿ. ಮೇನ್ ಆಗಿ ಈಗ ಅರ್ಥ ಆಯ್ತಾ, ಪ್ರೆಸೆಂಟು ಈಗ ಪಾಯಿಂಟ್ ನಂಬರ್ ಒನ್ ಯಾವ್ದಪ್ಪ ಅಂದ್ರೆ ರೇಷನ್ ಕಾರ್ಡ್ ಏನಾದರೂ ನಿಮ್ದು ಕ್ಯಾನ್ಸಲ್ ಆಗಿದ್ರೆ ಕೂಡಲೇ ಇಮಿಡಿಯೇಟ್ಲಿ ನೀವೇ ಚೆಕ್ ಮಾಡ್ಕೊಳ್ಬೋದು. ಆಹಾರ ಇಲಾಖೆ ಅನ್ನೋ ಒಂದು ವೆಬ್ಸೈಟ್ ಇದೆ, ಅದರಲ್ಲಿ ನೀವು ಒಂದು ರೇಷನ್ ಕಾರ್ಡ್ ಅಂದ್ರೆ ಪಡಿತರ ಚೀಟಿ ರದ್ದಾದ ಒಂದು ಪಟ್ಟಿನ ಬಿಡುಗಡೆ ಮಾಡಲಾಗಿದೆ. ನಿಮ್ಗೇನಾದರೂ ನಿಮ್ಮ ರೇಷನ್ ಕಾರ್ಡು ರಿಜೆಕ್ಟ್ ಆಗಿದೆ, ಏನಾದರೂ ಅಕ್ಕಿ ಬರ್ತಾ ಇಲ್ಲ, ರೇಷನ್ ಬರ್ತಾ ಇಲ್ಲ, ಅಕ್ಕಿ ಹಣ ಬರ್ತಾ ಇಲ್ಲ ಅಂದ್ರೆ ದಯವಿಟ್ಟು ನೀವೇನು ಮಾಡ್ಬೋದು, ನಿಮ್ಮದು ರೇಷನ್ ಕಾರ್ಡ್ ರನ್ನಿಂಗಲ್ಲಿ ಇದೆಯಾ ಅಥವಾ ಕ್ಯಾನ್ಸಲ್ ಆಗಿದೆಯಾ ಅಥವಾ ಬೇರೆ ಏನಾದರೂ ಪ್ರಾಬ್ಲಮ್ಸ್ ಇದೆಯಾ ಅಂತ ದಯವಿಟ್ಟು ನಿಮ್ಮ ಡಿಸ್ಟಿಕ್ಕು ನಿಮ್ಮ ತಾಲೂಕನ್ನು ಮೆನ್ಷನ್ ಮಾಡಿ. ಅದರ ಲೀಸ್ಟ್ ಇರ್ತದೆ, ನಿಮ್ಮ ration card number, family head number ಎರಡೂ ಸಹ, ಫ್ಯಾಮಿಲಿ ಹೆಡ್ ಹೆಸರು ಅರ್ಥ ಆಯ್ತಾ, ಎರಡೂ ಸಹ ಇರ್ತದೆ. ಅದನ್ನು ನೋಡಿಕೊಂಡು ನೀವು ನಿಮ್ದೇನಾದರೂ ರಿಜೆಕ್ಟ್ ಆಗಿದೆಯಾ ಅಥವಾ ರಿಜೆಕ್ಟ್ ಆಗಿಲ್ವಾ ಇದನ್ನು ದಯವಿಟ್ಟು ನೋಡ್ಕೊಳ್ಳಿ, ಅರ್ಥ ಆಯ್ತಾ, ನೋಟ್ ಮಾಡ್ಕೊಳ್ಳಿ. ಅಕಸ್ಮಾತ್ ಆ ಲಿಸ್ಟಲ್ಲಿ ನಿಮ್ದೇನಾದರೂ ಹೆಸರು ಇದ್ದರೆ ರಿಜೆಕ್ಟ್ ಆಗಿದೆ ಅಂತ ಅರ್ಥ, ಅಕಸ್ಮಾತ್ ಆ ಲಿಸ್ಟಲ್ಲಿ ನಿಮ್ಮ ಹೆಸರು ಇಲ್ಲ ಅಂದರೆ ರಿಜೆಕ್ಟ್ ಆಗಿಲ್ಲ ಅಂತ ಅರ್ಥ. ಹೋದ ತಿಂಗಳು ಪಟ್ಟಿ ಈ ತಿಂಗಳು ಬಿಡುಗಡೆನ ಮಾಡಲಾಗಿದೆ, ಏನು ಸಮಸ್ಯೆಗಳಾಗೋದಿಲ್ಲ. ಇದು ರಿಲೀಸ್ ಮಾಡಿ ಸುಮಾರು ಒಂದು ಐದರಿಂದ ಆರು ದಿನ ಆಯಿತು, ಒಂದು ಏಳೆಂಟು ದಿನ ಆಗಿರ್ಬೋದು, ಅರ್ಥ ಆಯ್ತಾ, ಏನೋ ಪ್ರಾಬ್ಲಮ್ಸ್ ಆಗೋದಿಲ್ಲ, ಅರ್ಥ ಆಯ್ತಾ. ಇದನ್ನು ದಯವಿಟ್ಟು ಮೇಂಟೈನ್ ಮಾಡಿ. ಅದೇ ರೀತಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು, ಸಿಕ್ಕಾಪಟ್ಟೆ ಜನ ಆಧಾರ್ ಕಾರ್ಡಲ್ಲಿ ಅಡ್ರೆಸ್ಸನ್ನು ಚೇಂಜ್ ಮಾಡಿಸ್ಕೊಂಡು ಆನಂತರ ರೇಷನ್ ಕಾರ್ಡಲ್ಲಿ ಅಡ್ರೆಸ್ಸನ್ನು ಯಾವ ರೀತಿ ಚೇಂಜ್ ಮಾಡಿಸ್ಕೊಳ್ಬೇಕು ಅಂದರೆ ಇನ್ನೊಂದು ಕ್ವಶನ್ನು ಈ ರೀತಿ ಕೇಳಿದ್ದಾರೆ, ಅರ್ಥ ಆಯ್ತಾ. ಆ ರೇಷನ್ ಕಾರ್ಡಲ್ಲಿ ಅಡ್ರೆಸ್ಸನ್ನು ಯಾವ ರೀತಿ ಚೇಂಜ್ ಮಾಡಿಸ್ಕೊಳ್ಬೋದು ಅಂದರೆ ಎರಡು ಕ್ವಶನ್ಸ್ಗಳು ಸೇಮ್ ಉತ್ತರ, ಅರ್ಥ ಆಯ್ತಾ. ಮೇಯ್ನಾಗಿ ನಿಮ್ಮ ಆಧಾರ್ ಕಾರ್ಡಲ್ಲಿ ಅಡ್ರೆಸ್ಸನ್ನು ಚೇಂಜ್ ಮಾಡಿಸ್ಕೊಳ್ಳಿ, ಆನಂತರ ರೇಷನ್ ಕಾರ್ಡ್ ತಿದ್ದುಪಡಿ ಬಿಟ್ಟಾಗ ಇ ಕೆ ವೈ ಸಿ ಮಾಡಿಸ್ಕೊಳ್ಳಿ, ಅಡ್ರೆಸ್ ಅಪ್ಡೇಟ್ ಮಾಡಿಸ್ಕೊಳ್ಳಿ, ಅರ್ಥ ಆಯ್ತಾ. ಅಡ್ರೆಸ್ ಅಪ್ಡೇಟ್ ಮಾಡಿಸ್ಕೊಂಡಿದ ತಕ್ಷಣ ನಿಮ್ಮ ಆಧಾರ್ ಕಾರ್ಡಲ್ಲಿ ಏನು ಡೇಟಾ ಇದೆಯೋ, ಏನು ಅಡ್ರೆಸ್ ಇದೆಯೋ ಅದು ಇಮ್ಮಿಡಿಯೇಟ್ಲಿ ಚೇಂಜ್ ಮಾಡಿ ಚೇಂಜ್ ಆಗುತ್ತೆ, ಅರ್ಥ ಆಯ್ತಾ. ನೀವು ಅಡ್ರೆಸ್ ಜೊತೆಗೆ ಸೊಸೈಟಿ ವಿಳಾಸವನ್ನು ಸಹ ಬದಲಾವಣೆ ಮಾಡಿಸ್ಕೊಳ್ಬೋದು, ಅದ್ರ ಜೊತೆಗೆ ಮತ್ತೆ ಅಡ್ರೆಸ್ಸನ್ನು ಸಹ ಚೇಂಜ್ ಮಾಡ್ಕೊಳ್ಬೋದು. ಅದ್ರ ಜೊತೆಗೆ ನಿಮ್ಗೆ ಏನು ಬೇಕೋ ಅದು ಎಲ್ಲನೂ ಸಹ ಆ್ಯಡಿಂಗ್ ಆಗಿರ್ಬೋದು, ಡಿಲೀಟ್ ಆಗಿರ್ಬೋದು, ಅಥವಾ ಅಡ್ರೆಸ್ಸು, ಫೋಟೋ ಪ್ರತಿಯೊಂದನ್ನು ಸಹ ಚೇಂಜ್ ಮಾಡ್ಕೊಳ್ಬೋದು, ಏನು ಸಹ ಪ್ರಾಬ್ಲಮ್ ಆಗೋದಿಲ್ಲ, ಅರ್ಥ ಆಯ್ತಾ. ಇದೆಲ್ಲ ಕರೆಕ್ಟಾಗಿ ಚೇಂಜ್ ಆಗಬೇಕು ಅಂದ್ಕೊಂಡಿದ್ರೆ ಮೇಯ್ನಾಗಿ ನಿಮ್ಮ ಆಧಾರ್ ಕಾರ್ಡ್ ಕರೆಕ್ಟ್ ಆಗಿರ್ಬೇಕು, ಅರ್ಥ ಆಯ್ತಾ. ಆಧಾರ್ ಕಾರ್ಡೇ ಕರೆಕ್ಟ್ ಆಗಿಲ್ಲ ಅಂದರೆ ನೀವು ಇದನ್ನೆಲ್ಲ ಚೇಂಜ್ ಮಾಡಿಸ್ಕೊಂಡ್ರೆ ಉಪಯೋಗ ಆಗೋದಿಲ್ಲ, ಅರ್ಥ ಆಯ್ತಾ. ಇದನ್ನು ದಯವಿಟ್ಟು ಮೈಂಡಲ್ಲಿ ಇಟ್ಕೊಳ್ಳಿ. ಅದೇ ರೀತಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥ, ಇಂಟ್ರೆಸ್ಟಿಂಗ್ ಆಗಿರುವಂಥ ಮೈನಾಗಿ ರೇಷನ್ ಕಾರ್ಡ್ ತಿದ್ದುಪಡಿ ಆಗಿರ್ಬೋದು, ಹೊಸ ಅರ್ಜಿ ಆಗಿರ್ಬೋದು. ನೆಕ್ಸ್ಟು ಅಂದರೆ ಈ ತಿಂಗಳಂತೂ ಕಂಪಲ್ಸರಿ ಕಡ್ಡಾಯವಾಗಿ ಬಿಡೋದಿಲ್ಲ, ಅರ್ಥ ಆಯ್ತಾ. ಯಾಕೆಂದರೆ ರೇಷನ್ ಕಾರ್ಡು ಬಿಡಬೇಕು ಅಂದರೆ ಗೌರ್ಮೆಂಟ್ ಅನೌನ್ಸ್ ಅಂದರೆ ಗೌರ್ಮೆಂಟಿಂದ ಅನೌನ್ಸ್ ಮಾಡಬೇಕಾಗುತ್ತೆ. ಮೇಲೆ ಗೌರ್ಮೆಂಟಿಂದ ಅನೌನ್ಸ್ ಮಾಡಬೇಕು ಅಂದರೆ ಎಲೆಕ್ಷನ್ ಎಣಿಕೆ ಆಗೋ ತನಕ ಬಿಡೋದಿಲ್ಲ, ಅರ್ಥ ಆಯ್ತಾ. ನನಗನ್ಸೋ ಮಟ್ಟಿಗೆ ಹಂಡ್ರೆಡ್ ಪರ್ಸೆಂಟ್ ಎಲೆಕ್ಷನ್ ತನಕನೂ ಸಹ ಬಿಡೋದಿಲ್ಲ. ಅಂದರೆ ಎಣಿಕೆ ಆಗಬೇಕು. ಮೋಸ್ಟ್ಲಿ ನೆಕ್ಸ್ಟ್ ತಿಂಗಳು ನಾಲ್ಕನೇ ತಾರೀಕು ಇರ್ತದಲ್ಲ, ಅದು ಕಳೆದಾದ್ಮೇಲೆ ಹತ್ತನೇ ತಾರೀಕು ಮೇಲೆ ಬಿಡುವಂಥ ಒಂದು ಚಾನ್ಸಸ್ ತುಂಬಾ ಇರ್ತದೆ.
ಹತ್ತನೇ ತಾರೀಕು ಸಹ ಬಿಡಬಹುದು, ಅರ್ಥ ಆಯ್ತಾ? ಗೊತ್ತಿಲ್ಲ, ಅರ್ಥ ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಇಲ್ಲ. ಬಟ್ ಆದರೆ ಹತ್ತನೇ ತಾರೀಕು ಮೇಲೆ ಕಡ್ಡಾಯವಾಗಿ ಕಂಪಲ್ಸರಿಯಾಗಿ ಬಿಟ್ಟೇ ಬಿಡ್ತಾರೆ. ಅಲ್ಲಿ ತನಕ ನೀವು ವೆಯ್ಟ್ ಮಾಡಲೇಬೇಕು. ನಿಮ್ದೇನಾದರೂ ರೇಷನ್ ಕಾರ್ಡ್ ಇಶ್ಯೂಗಳಿದ್ರೆ ಏನಾದರೂ ತಿದ್ದುಪಡಿ ಮಾಡಿಸ್ಕೊಳ್ಬೇಕು, ಅಥವಾ ಸಪ್ರೇಟಾಗಿ ರೇಷನ್ ಕಾರ್ಡ್ ಮಾಡಿಸ್ಕೊಳ್ಬೇಕು, ಅಥವಾ ಬೇರೆ ಏನಾದರೂ ಸಮಸ್ಯೆಗಳಿದ್ರೆ ನೀವೇನು ಮಾಡಬಹುದು ಅಂದರೆ ಇದರಲ್ಲಿ ರೇಷನ್ ಕಾರ್ಡ್ ತಿದ್ದುಪಡಿ ಆಗಿರ್ಬೋದು, ಹೊಸ ಅರ್ಜಿ ಆಗಿರ್ಬೋದು, ಆ್ಯಡಿಂಗು, ನೇಮ್ ಡಿಲೀಟಿಂಗು ಎಲ್ಲನೂ ಸಹ ಮಾಡಿಸ್ಕೊಳ್ಬೋದು. ಏನು ಸಹ ಪ್ರಾಬ್ಲಮ್ ಆಗೋದಿಲ್ಲ. ಇದಕ್ಕೆ ದಾಖಲಾತಿಗಳು caste to income, Aadhaar card add ಮಾಡಿಸೋದಕ್ಕೆ ಬೇಕಾಗುತ್ತೆ. ಆರು ವರ್ಷದ ಒಳಗಿನ ಮಕ್ಕಳಾಗಿದ್ದರೆ ಬರ್ತ್ ಸರ್ಟಿಫಿಕೇಟು, ಆಧಾರ್ ಕಾರ್ಡ್ ಇರಬೇಕಾಗುತ್ತೆ. ಅದೇ ರೀತಿ ನೀವೇನಾದರೂ ಡಿಲೀಟ್ ಮಾಡಿಸ್ಬೇಕು ಅಂದ್ಕೊಂಡಿದ್ರೆ ಡೆತ್ ಸರ್ಟಿಫಿಕೇಟ್ ಇರಬೇಕು. ಅಂದರೆ ಡೆತ್ ಆಗಿದ್ರೆ, ಅಕಸ್ಮಾತ್ ಮದುವೆ ಆಗಿ ಗಂಡನ ಮನೆಗೆ ಹೋಗಿದ್ರೆ ಒಂದು ಇನ್ವಿಟೇಷನ್ ಕಾರ್ಡ್ ಇರಬೇಕಾಗುತ್ತೆ. ಇದನ್ನು ದಯವಿಟ್ಟು ಮೈಂಡಲ್ಲಿ ಇಟ್ಕೊಳ್ಳಿ. ಇದನ್ನೆಲ್ಲ ಸಹ ಪ್ರೂಫು ದಾಖಲಾತಿಗಳು ಒಂದು ಈ ಕೇಳೇ ಕೇಳ್ತಾರೆ, ಅರ್ಥ ಆಯ್ತಾ? ಕೆಲವೊಂದು ಫುಡ್ ಆಫೀಸ್ಗಳಲ್ಲಿ ಏನು ಸಹ ಕೇಳೋದಿಲ್ಲ. ಇನ್ನು ಕೆಲವೊಂದು ಫುಡ್ ಆಫೀಸ್ಗಳಲ್ಲಿ ಪ್ರತಿಯೊಂದೂ ಸಹ ದಾಖಲಾತಿಗಳು ಕೇಳೇ ಕೇಳ್ತಾರೆ, ಅರ್ಥ ಆಯ್ತಾ? ಎಲ್ಲದಕ್ಕೂ ದಾಖಲಾತಿಗಳು ಇದ್ದರೆ ಅದನ್ನು ಅಪ್ರೂವಲ್ ಮಾಡ್ತಾರೆ, ಇಲ್ಲಾಂದ್ರೆ ರಿಜೆಕ್ಟ್ ಮಾಡ್ತಾರೆ. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈ ಒಂದು ಆಧಾರ್ ಕಾರ್ಡ್ ಕರೆಕ್ಟ್ ಆಗಿದ್ದರೆ ಒಂದು ತಿದ್ದುಪಡಿನೂ ಸಹ ಕರೆಕ್ಟಾಗಿ ಆಗುತ್ತೆ. ನೀವೇನಾದರೂ ರೇಷನ್ ಕಾರ್ಡ್ ತಿದ್ದುಪಡಿ ಆಗಿರ್ಬೋದು, ಹೊಸ ಅರ್ಜಿ ಆಗಿರ್ಬೋದು, ನೀವೇನಾದರೂ ಮಾಡಿಸ್ಕೊಳ್ಬೇಕು ಅಂತ ವೆಯ್ಟ್ ಮಾಡ್ತಾ ಇದ್ರೆ ನೆಕ್ಸ್ಟ್ ತಿಂಗಳು ಗಂಟ ವೆಯ್ಟ್ ಮಾಡಿ. ನೆಕ್ಸ್ಟ್ ತಿಂಗಳು ಹತ್ತನೇ ತಾರೀಕು ಮೇಲೆ ಬಿಡುವಂಥ ಒಂದು ಚಾನ್ಸಸ್ ಇರಬಹುದು. ಬಟ್ ಆದರೆ ಬಿಟ್ಟೇ ಬಿಡ್ತಾರೆ ಅಂತ ಯಾವುದೇ ಕಾರಣಕ್ಕೂ ಹೇಳೋದಕ್ಕೆ ಹೋಗ್ತಾ ಇಲ್ಲ, ಅರ್ಥ ಆಯ್ತಾ? ರೇಷನ್ ಕಾರ್ಡು ಯಾವ ಟೈಮ್ನಲ್ಲಿ ಬಿಡ್ತಾರೆ, ಯಾವ ಡೇಟ್ನಲ್ಲಿ ಅಪ್ರೂವಲ್ ಮಾಡ್ತಾರೆ ಯಾರಿಗೂ ಸಹ ಗೊತ್ತಾಗೋದಿಲ್ಲ, ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅಕಸ್ಮಾತ್ ಬಿಡೋದಕ್ಕಿಂತ ಒನ್ ಅವರು, ಎರಡು ಅವರು, ಒಂದು ದಿನಕ್ಕಿಂತ ಮುಂಚೆ, ಅಂದರೆ ಒಂದು ದಿನದ ಮುಂಚೆ ನಮ್ಗೆ ಗೊತ್ತಾಗ್ಬೋದು, ಒಂದು ನೋಟಿಸ್ ಮೂಲಕ ತಿಳಿಸ್ಕೊಡ್ಬೋದು, ಅರ್ಥ ಆಯ್ತಾ? ಅದಕ್ಕಿಂತ ಮೀರಿ ನಮಗೇನು ಸಹ ಗೊತ್ತಾಗೋದಿಲ್ಲ. ಗೊತ್ತಾದರೆ ಇಮಿಡಿಯೇಟ್ಲಿ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ನೀವು ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಓಕೆ, ಸೊ ಬಾಯ್. ಇದೇ ರೀತಿ ಯಾವುದಾದ್ರೂ ಇಂಪಾರ್ಟೆಂಟ್ ಆಗಿರುವಂಥ ಒಂದು ವೀಡಿಯೋಸ್ಗಳಾಗಿರ್ಬೋದು, ಇದೇ ಸೈಬರ್ ಅಪ್ಡೇಟ್ ಆನ್ಲೈನ್ ಅಪ್ಲಿಕೇಶನ್ಸ್ಗಳು ಏನಾದರೂ ಇದ್ದರೆ ದಯವಿಟ್ಟು ನಾನು ನಿಮಗೆ ತಿಳಿಸ್ಕೊಳ್ಳುವಂಥ ಒಂದು ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಿಮಗೂ ಸಹ ಗಿಫ್ಟ್ ಆಫರ್ಸು ಬರುವಂಥ ಒಂದು ಚಾನ್ಸಸ್ ತುಂಬ ಇರ್ತದೆ. ನಮ್ಮ ಚಾನಲ್ ಕಡೆಯಿಂದ ನಿಮಗೆ ಒಳ್ಳೊಳ್ಳೆ ಆಪರ್ಚುನಿಟಿನೂ ಸಹ ಸಿಗುವಂಥ ಒಂದು ಚಾನ್ಸಸ್ ತುಂಬಾ ಇರ್ತದೆ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.